ಅವಂತಿಕಾ ಮೊದಲ ತುತ್ತು ಬಾಯಲ್ಲಿ ಇಟ್ಟುಕೊಳ್ಳುತ್ತಿರುವಾಗ ಅವಳ ಕೆನ್ನೆಗೆ ಜೋರಾಗಿ ಹೊಡೆತ ಬಿತ್ತು. ಹೊಡೆತದಿಂದ ಅವಳ ತುಟಿಯ ಮೂಲೆಯಿಂದ ರಕ್ತ ಬರಲು ಪ್ರಾರಂಭಿಸಿತು ಮತ್ತು ಅವಳ ದೃಷ್ಟಿ ಕತ್ತಲಾಯಿತು. ಇದ್ದಕ್ಕಿದ್ದಂತೆ ಏನಾಯಿತು ಎಂದು ಅವಳಿಗೆ ಸಂಪೂರ್ಣ ಅರ್ಥವಾಗಲಿಲ್ಲ. ಅವಳು ಬಹಳ ಕಷ್ಟದಿಂದ ನಿಧಾನವಾಗಿ ಕಣ್ಣು ತೆರೆದಳು. ಆಗ ಅವಳ ಗಂಡ ಸೂರಜ್ ತನ್ನ ಮೇಲೆ ತುಂಬಾ ಕೋಪಗೊಂಡಿರುವುದನ್ನು ನೋಡಿದಳು. ಅವನು ಕೋಪದಿಂದ ಅವಳನ್ನು ದಿಟ್ಟಿಸಿ ನೋಡಿ, ನೀನು ದಿನವಿಡೀ ಊಟ ಮಾಡುತ್ತಾ ಕುಳಿತಿರುತ್ತೀಯ. ನಾನು ನಿನ್ನ ತವರು ಮನೆಗೆ ಹೋಗಬೇಕು ಎಂದು ಹೇಳಿದ್ದೆ, ಆದರೆ ಇನ್ನೂ ನೀನು ಇಲ್ಲೇ ಇದ್ದೀಯ. ನಾನು ನಿನ್ನ ಮುಖವನ್ನು ನೋಡಲು ಬಯಸುವುದಿಲ್ಲ. ಹಾಗೆಂದ ಮೇಲೆ ನೀನು ನಿನ್ನ ಹೆತ್ತವರ ಮನೆಗೆ ಏಕೆ ಹೋಗಿಲ್ಲ? ಗಂಡನ ಮಾತು ಕೇಳಿ ಅವಂತಿಕಾ ಮೃದುವಾಗಿ ಹೇಳಿದಳು, ನಾನು ನನ್ನ ತಾಯಿಯ ಮನೆಗೆ ಹೇಗೆ ಹೋಗಲಿ? ನಾನು ನಿಮ್ಮ ಹೆಂಡತಿ. ನನ್ನ ಹೆತ್ತವರ ಮನೆಯಲ್ಲಿ ನನ್ನ ಬಗ್ಗೆ ಯಾರು ಕೇಳುತ್ತಾರೆ? ನನ್ನ ತಾಯಿಗೆ ವಯಸ್ಸಾಗಿದೆ ಮತ್ತು ಅವರು ಅಣ್ಣ ಮತ್ತು ಅತ್ತಿಗೆ ಮೇಲೆ ಅವಲಂಬಿತರಾಗಿದ್ದಾರೆ ಮತ್ತು ನನ್ನ ಅಣ್ಣ ಮತ್ತು ಅತ್ತಿಗೆ ಆ ಮನೆಯಲ್ಲಿ ನನ್ನನ್ನು ಇರಲು ಬಿಡುವುದಿಲ್ಲ. ಮತ್ತು ನಾನು ಈಗ ನಿಮ್ಮ ಎರಡು ಮಕ್ಕಳ ತಾಯಿ, ಅವರು ಕೂಡ ಇನ್ನೂ ಚಿಕ್ಕವರು. ನಾನು ಅವರನ್ನು ಎಲ್ಲಿಗೆ ಕರೆದೊಯ್ಯಬೇಕು? ಹೀಗೆ ಅವಳು ಹೇಳುವಾಗ ಅವಳ ಧ್ವನಿಯಲ್ಲಿ ತುಂಬ ನೋವಿತ್ತು. ಆಗ ಸೂರಜ್, ನಿನ್ನ ಜವಾಬ್ದಾರಿಯನ್ನು ಹೊತ್ತುಕೊಂಡು ನನಗೆ ಬೇಸರವಾಗಿದೆ. ನೀನು ನನ್ನ ಮನೆಯಲ್ಲಿ ಮೂರು ಹೊತ್ತು ಯಾವುದೇ ಕೆಲಸ ಮಾಡದೆ ಕುಳಿತು ತಿನ್ನುತ್ತಿದ್ದೀಯ ಎಂದು ಕೋಪದಿಂದ ಹಲ್ಲು ಕಡಿಯುತ್ತಾ ಹೇಳಿದ. ಹಾಗೆ ಹೇಳಿಕೊಂಡು ಅವಳನ್ನು ಒದೆಯಲು ಮತ್ತು ಹೊಡೆಯಲು ಪ್ರಾರಂಭಿಸಿದ. ಆಗ ಅವಂತಿಕಾ ಜೋರಾಗಿ ಕಿರುಚುತ್ತಾ, ಅಮ್ಮ ಬನ್ನಿ, ಅವರು ನನ್ನನ್ನು ಹೊಡೆಯುತ್ತಿದ್ದಾರೆ ಎಂದು ಹೇಳಿದಳು. ಸೊಸೆಯ ಕರುಣಾಜನಕ ಅಳುವಿಕೆಯನ್ನು ಕೇಳಿ ಶಕುಂತಲಾ ತನ್ನ ಕೋಣೆಯಿಂದ ಹೊರಗೆ ಓಡಿ ಬಂದರು. ಹಾಗೆ ಅವರು ಸೂರಜ್ನನ್ನು ತಳ್ಳಿ, ನೀನು ನನ್ನ ಸೊಸೆಯ ಮೇಲೆ ಏಕೆ ಕೈ ಮಾಡುತ್ತಿದ್ದೀಯಾ? ಅವಳು ಏನು ಮಾಡಿದ್ದಾಳೆ? ಅವಳು ಮನೆಯ ಜವಾಬ್ದಾರಿಯನ್ನು ಚೆನ್ನಾಗಿ ನಿರ್ವಹಿಸುತ್ತಾಳೆ. ಆದರೂ ನೀನು ಅವಳನ್ನು ಪ್ರೀತಿಯಿಂದ ನಡೆಸಿಕೊಳ್ಳುತ್ತಿಲ್ಲ ಎಂದು ಕೇಳಿದರು. ಆಗ ಸೂರಜ್, ಮನೆಯನ್ನು ನೋಡಿಕೊಳ್ಳುವುದು ತುಂಬ ಸುಲಭ, ಆದರೆ ನಾನು ಅವಳಿಂದ ತುಂಬ ಬೇಸತ್ತಿದ್ದೇನೆ. ಅವಳು ಈ ಮನೆ ಬಿಟ್ಟು ಹೋಗಲು ಹೇಳಿ, ಏಕೆಂದರೆ ನಾನು ಅವಳಿಗೆ ಅನಗತ್ಯವಾಗಿ ಊಟ ಹಾಕಲು ಸಾಧ್ಯವಿಲ್ಲ. ಇನ್ನು ಮುಂದೆ ಅವಳು ನನ್ನ ಜೊತೆ ಇರಲು ಸಾಧ್ಯವಿಲ್ಲ. ಆದ್ದರಿಂದ ಈ ಮನೆಯಲ್ಲಿದ್ದರೂ ಕೂಡ ಏನು ಪ್ರಯೋಜನ? ಆಗ ಶಕುಂತಲಾ ಅವರು ಅವನನ್ನು ಕೋಪದಿಂದ ನೋಡುತ್ತಾ, ಸೊಸೆ ಎಲ್ಲಿಗೂ ಹೋಗುವುದಿಲ್ಲ, ಇದು ಅವಳ ಮನೆ ಕೂಡ ಎಂದರು. ಮತ್ತು ಮೊಮ್ಮಗ ಮತ್ತು ಮೊಮ್ಮಗಳು ನನ್ನ ಜೀವನ. ನೀನು ಕೂಡ ಯಾವುದೇ ಕೆಲಸ ಮಾಡುವುದಿಲ್ಲ. ನೀನು ದಿನವಿಡೀ ಮನೆಯಲ್ಲಿ ಮಲಗಿ ಎಲ್ಲರಿಗೂ ತೊಂದರೆ ಕೊಡುತ್ತೀಯ. ನಿನ್ನ ತಂದೆ ಅವಂತಿಕಾಳನ್ನು ತುಂಬ ಪ್ರೀತಿಯಿಂದ ಈ ಮನೆ ಸೊಸೆಯನ್ನಾಗಿ ಮಾಡಿಕೊಂಡರು. ಅವಳು ಕೂಡ ತನ್ನ ಎಲ್ಲ ಜವಾಬ್ದಾರಿಗಳನ್ನು ಪರಿಪೂರ್ಣವಾಗಿ ನಿಭಾಯಿಸುತ್ತಿದ್ದಾಳೆ. ನೀನು ಅವಳ ಜೊತೆ ಜಗಳವಾಡಲು ಅವಳ ತಪ್ಪೇನು? ನೀನು ಅವಳ ಜೊತೆ ಪ್ರೀತಿಯಿಂದಿದ್ದರೆ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರುವುದಿಲ್ಲ. ನೀನು ಕೂಡ ಯಾವುದೇ ಹಣ ಸಂಪಾದಿಸುವ ಅಗತ್ಯವಿಲ್ಲ. ಏಕೆಂದರೆ ನಾವೆಲ್ಲರೂ ಆರಾಮವಾಗಿ ಬದುಕಲು ನಿನ್ನ ತಂದೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ಟು ಹೋಗಿದ್ದಾರೆ. ಆದರೆ ನೀನು ಈ ಮನೆಯ ವಾತಾವರಣವನ್ನೇ ಹಾಳು ಮಾಡುತ್ತಿದ್ದೀಯಾ. ಇದೆಲ್ಲ ಕೇಳಿದ ಸೂರಜ್ ಕೋಪದಿಂದ ತನ್ನ ಹೆಂಡತಿಯ ಕಡೆ ನೋಡಿ, ನನ್ನ ತಾಯಿಯನ್ನು ನೀನು ನಿನ್ನ ಹಿಡಿತದಲ್ಲಿ ಇಟ್ಟುಕೊಂಡಿದ್ದೀಯಾ ಅಲ್ಲವೇ? ನೀನು ಅವಳಿಗೆ ಏನು ಊಟ ಹಾಕುತ್ತಿದ್ದೀಯಾ ನನಗೆ ಗೊತ್ತಿಲ್ಲ. ಅವಳು ನಿನ್ನ ಬಗ್ಗೆ ಮಾತ್ರ ಯೋಚಿಸುತ್ತಿದ್ದಾಳೆ, ನನ್ನ ಬಗ್ಗೆ ಅಲ್ಲ. ಆದರೆ ಒಂದು ವಿಷಯವನ್ನು ಸ್ಪಷ್ಟವಾಗಿ ನೆನಪಿಡಿ, ನೀನು ನನ್ನ ತಾಯಿಯ ಶಕ್ತಿಯ ಮೇಲೆ ಹಾರಾಡುತ್ತಿದ್ದೀಯಾ ಅಲ್ಲವೇ? ನನ್ನ ತಾಯಿ ಸತ್ತ ನಂತರ ನಾನು ನಿನ್ನನ್ನು ಈ ಮನೆಯಿಂದ ಹೊರಹಾಕುತ್ತೇನೆ ಎಂದು ಹೇಳುತ್ತಾ ಸೂರಜ್ ಕೋಪದಿಂದ ಮನೆಯಿಂದ ಹೊರಗೆ ಹೋದನು. ಸೂರಜ್ ತಂದೆ 4 ತಿಂಗಳ ಹಿಂದೆ ನಿಧನರಾಗಿದ್ದರು. ಅಂದಿನಿಂದ ಸೂರಜ್ ಹಕ್ಕಿಯಂತೆ ಹಾರಾಡುತ್ತಿದ್ದನು. ಅವನು ತಂದೆ ಇರುವಾಗ ಸ್ವಲ್ಪ ಕೆಲಸವಾದರೂ ಮಾಡುತ್ತಿದ್ದನು. ಆದರೆ ಅವನ ತಂದೆ ಮರಣದ ನಂತರ ಸೂರಜ್ ಯಾವುದೇ ಕೆಲಸವನ್ನು ಮಾಡುತ್ತಿರಲಿಲ್ಲ. ಏಕೆಂದರೆ ಸೂರಜ್ ತಂದೆ 3 ಅಂಗಡಿಗಳನ್ನು ಬಾಡಿಗೆಗೆ ನೀಡಿದ್ದರು. ಆ ಬಾಡಿಗೆ ಹಣದಿಂದ ಮನೆಯ ಖರ್ಚು ಸುಲಭವಾಗಿ ನಡೆಯುತ್ತಿತ್ತು. ಆದ್ದರಿಂದ ಅವನು ಯಾವುದೇ ಕೆಲಸ ಮಾಡುತ್ತಿರಲಿಲ್ಲ. ಇತ್ತ ದಿನೇ ದಿನೇ ತನ್ನ ಮಗನ ನಡವಳಿಕೆಯಿಂದ ಶಕುಂತಲಾ ಅವರು ತುಂಬಾ ದುಃಖಿತರಾಗಿದ್ದರು. ಮತ್ತು ಇಂದು ಅವನು ತನ್ನ ತಾಯಿಯ ಮರಣದ ನಂತರ ತನ್ನ ಹೆಂಡತಿಯನ್ನು ಮನೆಯಿಂದ ಹೊರಗೆ ಹಾಕುತ್ತೇನೆ ಎಂದು ಹೇಳಿದ್ದನ್ನು ಕೇಳಿ ಅವರು ಆಳವಾದ ಯೋಚನೆಯಲ್ಲಿ ಮುಳುಗಿದರು. ಅವಂತಿಕಾ ತುಂಬಾ ಅಳುತ್ತಿದ್ದಳು. ಶಕುಂತಲಾ ಅವಳನ್ನು ಸಮಾಧಾನ ಪಡಿಸಲು ತುಂಬಾ ಕಷ್ಟಪಟ್ಟರು. ಅವಂತಿಕಾ ಅಳುತ್ತಾ ಹೇಳಿದಳು, ಅಮ್ಮ, ಇಂದು ನನ್ನ ಸ್ಥಿತಿ ನೀವೇ ನೋಡಿ. ನೀವು ಇರುವಾಗಲೇ ಹೀಗಿದೆ. ನಂತರ ಅವರು ಏನು ಮಾಡುತ್ತಾರೆ ಎಂದು ನನಗೆ ತುಂಬಾ ಹೆದರಿಕೆಯಾಗುತ್ತಿದೆ. ಅಪ್ಪ ಬದುಕಿರುವಾಗ ಸೂರಜ್ ನನ್ನ ಜೊತೆ ಜೋರಾಗಿ ಮಾತನಾಡಲು ಧೈರ್ಯ ಮಾಡುತ್ತಿರಲಿಲ್ಲ. ಆದರೆ ಅವರು ಹೋದ ನಂತರ ನನ್ನ ಜೊತೆ ತುಂಬಾ ಕೆಟ್ಟದಾಗಿ ವರ್ತಿಸುತ್ತಿದ್ದಾರೆ. ಅಮ್ಮ, ಅವರಿಗೆ ನಾನು ಇಷ್ಟವಾಗದಿದ್ದರೆ ನನಗೆ ಇಬ್ಬರು ಮಕ್ಕಳನ್ನು ಏಕೆ ಕೊಡಬೇಕಿತ್ತು ಎಂದು ಹೇಳುತ್ತಾ ತುಂಬಾ ಅಳಲು ಪ್ರಾರಂಭಿಸಿದಳು. ಇದನ್ನು ಕೇಳಿದ ಶಕುಂತಲಾ ಅವರ ಮನಸ್ಸು ನೋವಿನಿಂದ ತುಂಬಿತು. ಅವಳ ತಲೆಯನ್ನು ಸವರುತ್ತಾ, ಸೊಸೆ ಚಿಂತಿಸಬೇಡ, ನಾನು ಇದ್ದೇನೆ. ನಿನಗೆ ಏನು ಕೆಟ್ಟದಾಗಲು ನಾನು ಬಿಡುವುದಿಲ್ಲ. ನಿನ್ನ ಮಾವ ಎಲ್ಲವನ್ನು ಚೆನ್ನಾಗಿ ಯೋಚಿಸಿದ್ದರು ಮತ್ತು ಈಗ ನಾನು ನಿನ್ನ ಬಗ್ಗೆ ತುಂಬಾ ಯೋಚಿಸುತ್ತೇನೆ ಎಂದು ಹೇಳಿದರು. ಸೂರಜ್ ಪ್ರತಿದಿನ ಕುಡಿದು ಮನೆಯಲ್ಲಿ ಜಗಳವಾಡುತ್ತಿದ್ದ. ಒಂದು ದಿನ ಅವನು ಅವಂತಿಕಾ ಮೇಲೆ ಹಲ್ಲೆ ಮಾಡಲು ಮುಂದಾದಾಗ ಶಕುಂತಲಾ ಮಧ್ಯಪ್ರವೇಶಿಸಿ ಮಗನಿಗೆ ಕಪಾಳಕ್ಕೆ ಹೊಡೆದರು. ನೀನು ನಿಷ್ಪ್ರಯೋಜಕ. ಈ ಮನೆಯಲ್ಲಿ ವಾಸಿಸಲು ಬಯಸಿದರೆ ಶಾಂತಿಯುತವಾಗಿ ಬದುಕಲು ಕಲಿ. ಇಲ್ಲದಿದ್ದರೆ ನಾನು ನಿನ್ನನ್ನು ಮನೆಯಿಂದ ಹೊರಹಾಕುತ್ತೇನೆ ಎಂದು ಹೇಳಿದರು. ಮತ್ತು ನನ್ನ ಸೊಸೆಯೊಂದಿಗೆ ನೀನು ಕೆಟ್ಟದಾಗಿ ವರ್ತಿಸಿದರೆ ನಿನ್ನಷ್ಟು ಕೆಟ್ಟ ಸ್ಥಿತಿ ಯಾರಿಗೂ ಬರುವುದಿಲ್ಲ ಎಂದು ಹೇಳಿದಾಗ ಸೂರಜ್ನ ಅಮಲು ಮಾಯವಾಯಿತು. ಅವನು ಕೋಪದಿಂದ, ಅಮ್ಮ, ನಿನಗೆ ಬುದ್ಧಿ ಸರಿಯಿಲ್ಲವೇ? ಮತ್ತು ನೀನು ಹೆಚ್ಚು ವಿದ್ಯಾವಂತರೂ ಅಲ್ಲ. ಈ ಮನೆಯ ಎಲ್ಲ ಜವಾಬ್ದಾರಿಗಳನ್ನು ತೆಗೆದುಕೊಂಡಿದ್ದೇನೆ. ನೀನು ನನ್ನನ್ನು ಮನೆಯಿಂದ ಹೊರಹಾಕಿದರೆ ಈ ಮನೆ ಹೇಗೆ ನಡೆಯುತ್ತದೆ ಎಂದು ಕೇಳಿದನು. ಆಗ ಶಕುಂತಲಾ ಕೋಪದಿಂದ, ನೀನು ಮನೆಯನ್ನು ನಡೆಸುವುದಿಲ್ಲ, ಆದರೆ ನಿನ್ನ ತಂದೆ ಮನೆ ಸರಾಗವಾಗಿ ನಡೆಯುವಂತೆ ವ್ಯವಸ್ಥೆ ಮಾಡಿದ್ದಾರೆ. ನೀನು ಈ ಮನೆಯಲ್ಲಿ ಇರುತ್ತೀಯಾ ಅಥವಾ ಇಲ್ಲವೋ ಎಂಬುದು ನಮಗೆ ಮುಖ್ಯವಲ್ಲ. ಏಕೆಂದರೆ ನನ್ನ ಸೊಸೆ ಕೂಡ ನಿನ್ನಂತೆ ಮನೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ. ನೀನು ಏನು ಮಾಡುತ್ತೀಯಾ? ಬಾಡಿಗೆ ಹಣವನ್ನು ನಿನ್ನ ಬಳಿ ಇಟ್ಟುಕೊಳ್ಳುತ್ತೀಯಾ ಮತ್ತು ನಾವು ಪ್ರತಿ ರೂಪಾಯಿಗೂ ನಿನ್ನ ಬಳಿ ನಾವು ಬೇಡಿಕೊಳ್ಳಬೇಕಾಗುತ್ತದೆ. ನಿಮ್ಮ ತಂದೆಯ ಬೆಂಬಲದಿಂದ ನಾವು ಇಂದು ಚೆನ್ನಾಗಿದ್ದೇವೆ ಮತ್ತು ನೀನು ನಮ್ಮನ್ನು ಸೋಲಿಸಲು ತಂತ್ರ ಮಾಡಿದ್ದೀಯಾ. ಇದೆಲ್ಲವೂ ನನ್ನ ಗಂಡನಿಗೆ ಸೇರಿದ್ದು ಮತ್ತು ಅವರ ನಂತರ ಇದು ನನ್ನದು. ನನ್ನ ಕಣ್ಣ ಮುಂದೆಯೇ ನನ್ನ ಮರಣದ ನಂತರ ನೀನು ನನ್ನ ಸೊಸೆಯನ್ನು ಮನೆಯಿಂದ ಹೊರಹಾಕುವ ಬಗ್ಗೆ ಮಾತನಾಡುತ್ತಿದ್ದೀಯ. ಹಾಗೆಂದ ಮೇಲೆ ನಾವು ಇದನ್ನು ಹೇಗೆ ಸಹಿಸಿಕೊಳ್ಳಬೇಕು? ಎರಡನೆಯದಾಗಿ, ನಿಮ್ಮ ತಂದೆ ಮರಣದ ನಂತರ ಈ ಮನೆ ಈಗ ನನ್ನ ಹೆಸರಿನಲ್ಲಿದೆ ಮತ್ತು ಅಂಗಡಿಗಳು ಸಹ. ಇದು ನಿನಗೆ ಚೆನ್ನಾಗಿಯೇ ತಿಳಿದಿದೆ. ಹಾಗೆಂದ ಮೇಲೆ ನೀನು ಏಕೆ ಇಷ್ಟೊಂದು ದುರಹಂಕಾರದಿಂದ ಮೆರೆಯುತ್ತಿದ್ದೀಯಾ? ಆಗ ಸೂರಜ್ ಕೋಪದಿಂದ ಹೇಳಿದನು, ನಿಮ್ಮ ನಂತರ ಎಲ್ಲವೂ ನನ್ನದಾಗುತ್ತದೆ ಎಂದು ನಿಮಗೂ ತಿಳಿದಿರಬೇಕು. ಆಗ ಶಕುಂತಲಾ ಅವರು ಕೋಪದಿಂದ, ಎಲ್ಲವೂ ನಿನ್ನದಾಗಿತ್ತು, ಆದರೆ ನೀನು ನನ್ನ ಸೊಸೆಯನ್ನು ಹೊರಹಾಕುವ ಬಗ್ಗೆ ಮಾತನಾಡುತ್ತಿರುವುದರಿಂದ ನನಗೆ ಆತಂಕವಾಗುತ್ತಿದೆ. ಅದಕ್ಕಾಗಿ ನಾನು ಒಂದು ವಿಲ್ ಮಾಡಿದ್ದೇನೆ. ನನ್ನ ನಂತರ ಎಲ್ಲವೂ ನನ್ನ ಸೊಸೆಗೆ ಮತ್ತು ನನ್ನ ಮೊಮ್ಮಕ್ಕಳಿಗೆ ಸೇರುತ್ತದೆ. ನಿನಗೆ ಏನೂ ಸಿಗುವುದಿಲ್ಲ. ಆಗ ಈ ಜನರೊಂದಿಗೆ ಬದುಕಬೇಕಾಗುತ್ತದೆ. ಇಂದಿನಿಂದ ಸಭ್ಯತೆಯಿಂದ ವರ್ತಿಸಲು ಕಲಿ, ಇಲ್ಲದಿದ್ದರೆ ಅವರು ನಿನ್ನನ್ನು ಹೊರಗೆ ತಳ್ಳಬಹುದು. ನೀನು ನನ್ನ ಸೊಸೆಯನ್ನು ಪದೇ ಪದೇ ಹೆದರಿಸುತ್ತಿದ್ದೆ. ಅದಕ್ಕಾಗಿಯೇ ನಾನು ಈ ನಿರ್ಧಾರ ತೆಗೆದುಕೊಂಡೆ. ಇಂದಿನಿಂದ ನೀನು ನನ್ನ ಸೊಸೆಯನ್ನು ಮನೆಯಿಂದ ಹೊರಹಾಕಲು ಸಾಧ್ಯವಿಲ್ಲ. ನಾನು ನಿನಗೆ ವಾರ್ನಿಂಗ್ ಮಾಡುತ್ತಿದ್ದೇನೆ ಮತ್ತು ನಾನು ನನ್ನ ಮೊಮ್ಮಗ ಮತ್ತು ಮೊಮ್ಮಗಳ ಭವಿಷ್ಯವನ್ನು ಸಹ ಸುರಕ್ಷಿತಗೊಳಿಸಿದ್ದೇನೆ. ಇದೆಲ್ಲವನ್ನು ಕೇಳಿ ಸೂರಜ್ ದಿಗ್ಭ್ರಮೆಗೊಂಡನು. ಆಗ ಅವನು, ಅಮ್ಮ, ಇದು ಎಂತಹ ವಿಚಿತ್ರ ನಿರ್ಧಾರ. ಒಬ್ಬ ವ್ಯಕ್ತಿ ಕೋಪಗೊಂಡಾಗ ಏನು ಬೇಕಾದರೂ ಹೇಳಬಹುದು. ಆದರೆ ನೀನು ಏಕೆ ಇಂಥ ನಿರ್ಧಾರ ತೆಗೆದುಕೊಂಡೆ? ನಾನು ಯಾರನ್ನೂ ಕೆಟ್ಟದಾಗಿ ನಡೆಸಿಕೊಳ್ಳುವುದಿಲ್ಲ. ಆದರೆ ನೀನು ನಿನ್ನ ನಿರ್ಧಾರವನ್ನು ಬದಲಾಯಿಸಿಕೊಳ್ಳಬೇಕು. ನಿನ್ನ ನಂತರ ನಾನು ಎಲ್ಲವನ್ನೂ ಅನುವಂಶವಾಗಿ ಪಡೆದುಕೊಳ್ಳಬೇಕು. ಅವಂತಿಕಾ ಒಬ್ಬ ಮಹಿಳೆ, ಅವಳಿಗೆ ಎಲ್ಲವನ್ನೂ ನಿಭಾಯಿಸುವ ತಿಳುವಳಿಕೆ ಇಲ್ಲ. ಆದ್ದರಿಂದ ನೀನು ನಿನ್ನ ನಿರ್ಧಾರವನ್ನು ಬದಲಾಯಿಸಬೇಕು. ನಾನು ಇನ್ನು ಮುಂದೆ ನನ್ನ ಹೆಂಡತಿಯನ್ನು ಕೆಟ್ಟದಾಗಿ ನಡೆಸಿಕೊಳ್ಳುವುದಿಲ್ಲ ಎಂದು ನಿನ್ನ ಮೇಲೆ ಪ್ರಮಾಣ ಮಾಡುತ್ತೇನೆ. ಹೀಗೆ ಅವನು ಹಲವಾರು ನೆಪಗಳನ್ನು ಹೇಳತೊಡಗಿದನು. ಆದರೆ ಶಕುಂತಲಾ ಅವರು ಮೋಸ ಹೋಗುವ ಸ್ಥಿತಿಯಲ್ಲಿ ಇರಲಿಲ್ಲ. ಅವನ ಮಾತನ್ನು ನಂಬುವ ಸ್ಥಿತಿಯಲ್ಲಿ ಕೂಡ ಇರಲಿಲ್ಲ. ಅವರು ಕಟ್ಟುನಿಟ್ಟಾಗಿ ಹೇಳಿದರು, ನನಗೆ ಇದೆಲ್ಲವೂ ತಿಳಿದಿದೆ. ನನ್ನ ಸೊಸೆ ವಿದ್ಯಾವಂತೆ. ಅವಳು ಎಲ್ಲವನ್ನೂ ಚೆನ್ನಾಗಿ ನಿಭಾಯಿಸುತ್ತಾಳೆ ಮತ್ತು ಕನಿಷ್ಠ ಪಕ್ಷ ನಾನು ಸತ್ತ ನಂತರ ಅವಳು ನಿನ್ನ ಹಾಗೆ ನಿನ್ನನ್ನು ಮನೆಯಿಂದ ಹೊರಹಾಕುತ್ತೇನೆ ಎಂದು ಹೇಳುವುದಿಲ್ಲ. ಹಾಗಾಗಿ ನನ್ನ ಸೊಸೆಯ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ಇದೆಲ್ಲವನ್ನೂ ಚೆನ್ನಾಗಿ ನಿಭಾಯಿಸುತ್ತಾಳೆ. ಇದನ್ನು ಕೇಳಿ ಸೂರಜ್ ಮುಖ ಕಳೆಗುಂದಿತು. ಏಕೆಂದರೆ ಅವನ ತಾಯಿ ಅವನ ಮಾತನ್ನು ಕೇಳಲು ಸಿದ್ಧರಿರಲಿಲ್ಲ. ಆ ದಿನದಿಂದ ಸೂರಜ್ ಹೆಂಡತಿ ಮಕ್ಕಳೊಂದಿಗೆ ಕೆಟ್ಟದಾಗಿ ವರ್ತಿಸುವುದನ್ನು ಬಿಟ್ಟು ಬಿಟ್ಟ. ಮನೆಯಿಂದ ಹೊರ ಹಾಕುವರೆಂದು ತಿಳಿದು ಚೆನ್ನಾಗಿ ನಡೆದುಕೊಳ್ಳುತ್ತಿದ್ದನು. ಮನೆಗೆ ಬಂದ ಸೊಸೆಯನ್ನು ತನ್ನ ಮಗಳಂತೆ ಎಂದು ಭಾವಿಸಿ ಅತ್ತೆ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡರು. ಇದರಿಂದ ಎಲ್ಲರೂ ಸಂತೋಷವಾಗಿದ್ದರು. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ವಿನಂತಿ. ಎಲ್ಲರೂ ನಮ್ಮ ವಿಡಿಯೋ ನೋಡುತ್ತೀರಾ, ಆದರೆ ಲೈಕ್ ಕೊಡುವುದನ್ನು ಮರೆಯುತ್ತೀರಾ. ನಿಮ್ಮ ಒಂದು ಲೈಕ್ನಿಂದ ನಮಗೆ ಮತ್ತಷ್ಟು ಹೊಸ ವಿಡಿಯೋ ಮಾಡಲು ಸ್ಫೂರ್ತಿದಾಯಕವಾಗುತ್ತದೆ. ಹಾಗಾಗಿ ಲೈಕ್ ಕೊಟ್ಟು ವಿಡಿಯೋ ನೋಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.